ನಾನಿವಾಗ ಮೆಂತ್ಯ ಸೊಪ್ಪಿನ ವಡೆ ಮಾಡ್ತಾ ಇದ್ದೀನಿ ಇದನ್ನು ಬಾಣಿ ತೀರು ಬಾಣಿ ಬಾಣಿತಿಗೋಸ್ಕರ ಇರೋ ವಡೆ ಯಾಕೆಂದರೆ ಬಾಣಿ ತೀರು ಪಾಪ ಎರಡು ತಿಂಗ್ ಮೂರು ತಿಂಗಳು ಏನೂ ತಿನ್ನೋ ಹಂಗಿಲ್ಲ ಎರಡು ತಿಂಗಳು ಮೂರು ತಿಂಗಳು ಬರೀ ಖಾರ ಈ ಥರ ಹಾಲು ತುಪ್ಪ ಇರ್ತಾರೆ ಅವರು ತಿಂಡ್ಲಿಂತ ತಿನ್ನೋದಕ್ಕೋಸ್ಕರ ಮೆಂತ್ಯ ಸೊಪ್ಪಿನ ಒಡೆ ಮಾಡ್ತಾಯಿದ್ದೀನಿ ಇದಕ್ಕೆ ಬೇಕಾಗಿರೋ ಪೇದ ಪದಾರ್ಥ ಮೆಂತ್ಯ ಸೊಪ್ಪು ತೊಳೆದಿಟ್ಕೊಂಡಿದ್ದೀನಿ ಒಂದು ಕಟ್ ತೊಗೊಂಡಿದ್ದೀನಿ ಅವಲಕ್ಕಿನ ಒಂದು ಲೋಟ ನೆನೆಸ್ಕೊಂಡಿದ್ದೀನಿ ತೊಗೊಂಡು ತೊಳ್ಕೊಂಡ್ಬಿಟ್ಟು ನೆನೆಸ್ಕೊಂಡಿದ್ದೀನಿ ಒಂಚೂರು ಶುಂಠಿ ಎರಡು ಕ್ಯಾರೆಟನ್ನು ತುರ್ಕೊಂಡಿದ್ದೀನಿ ಅರ್ಧ ಲೋಟ ಅಕ್ಕಿ ಹಿಟ್ಟು ಒಂದು ಅರ್ಧ ಸ್ಪೂನು ಜೀರಿಗೆ ಒಂದು ಅರ್ಧ ಅರ್ಧ ಸ್ಪೂನು ಅಚ್ಚಮೆಣ್ಸಿನ್ ಪುಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು ಎಷ್ಟು ಬೇಕೋ ಅದು ಗೊತ್ತಾಗುತ್ತೆ ರುಚಿಗೆ ತುಕ್ಕ ತಕ್ಕಷ್ಟು ಉಪ್ಪು ಮತ್ತು ಕರಿಯೋದಕ್ಕೆ ತುಪ್ಪ ತುಪ್ಪ ತಗೊಳ್ತೀನಿ ಇಷ್ಟನ್ನು ತೊಗೊಂಡಿದ್ದೀನಿ ಇವಾಗ ಇದನ್ನೆಲ್ಲ ಕಲಿಸ್ಕೋಬೇಕು ಮೆಂತ್ಯ ಹಾಕೋ ಹಾಕೋತಾ ಇದ್ದೀನಿ ಇದಕ್ಕೆ ಶುಂಠಿ ಒಂದು ಹದಿನೈದು ನಿಮಿಷ ನೆನೆಸ್ಕೊಂಡಿದ್ದೀನಿ ಅವಲಕ್ಕಿನ ಕ್ಯಾರೆಟು ಅಕ್ಕಿ ಹಿಟ್ಟು ಜೀರಿಗೆ ಅಚ್ಚ ಪುಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ ನೀರೇನು ಹಾಕ್ಕೊಳ್ಬೇಕಾಗಿಲ್ಲ ಇದೇ ನೀರು ಬಿಟ್ಕೊಡುತ್ತೆ ಕ್ಯಾರೆಟಲ್ಲಿ ನೀರಿರುತ್ತೆ ಅದರಿಂದ ಅವಲಕ್ಕಿನೂ ನೆನೆಸ್ಕೊಂಡಿರ್ತೀನಲ್ಲ ಅದರಲ್ಲೂ ನೀರಿರುತ್ತೆ ಈ ಥರ ಕಲಿಸ್ಕೋಬೇಕು ನಾನು ನೀರು ಹಾಕಿಲ್ಲ ಈ ಥರ ಉಂಡೆ ಬರುತ್ತೆ ಇದನ್ನ ಡೀ ಫ್ರೈ ಮಾಡಲ್ಲ ಯಾಕೆಂದರೆ ಎಣ್ಣೆ ಹಾಕ್ಬಾರ್ದು ಅದರಿಂದ ತವೆ ಮೇಲೆ ಒಂದು ಸ್ವಲ್ಪ ತುಪ್ಪ ಸಾವಿರ್ಬಿಟ್ಟು ಇದನ್ನ ತಟ್ಟ ಹಾಕ್ತೀನಿ ಇಷ್ಟಿಷ್ಟು ಉಂಡೆ ಮಾಡಿ ಇಟ್ಕೋತೀನಿ ಈ ತರ ಉಂಡೆ ಮಾಡಿ ಇಟ್ಕೊಂಡಿದೀನಿ ಬಾಣಿತಿ ಇರೋ ಮನೇಲಿ ಬಾಣಿತಿಗೆ ತುಪ್ಪದಲ್ಲಿ ಫ್ರೈ ಮಾಡಿಬಿಟ್ಟು ಡೀ ಫ್ರೈ ಬೇಡ ಶಾಲು ಫ್ರೈ ಅಂತ ತವೆ ಮೇಲೆ ತುಪ್ಪ ಸವರ್ಬಿಟ್ಟು ಮಾಡೋದು ಅವರಿಗೆ ಒಂದು ನಾಲ್ಕೈದು ಮಾಡಿಕೊಟ್ಬಿಟ್ಟು ಕೊಟ್ಬಿಟ್ಟು ಮನೇಲಿ ಆ ಥರ ತಿನ್ನಲ್ಲ ಅನ್ನೋದಾದ್ರೆ ಡೀಪ್ ಫ್ರೈ ಮಾಡ್ಕೋಬಹುದು ಇದನ್ನ ಎಣ್ಣೆ ಇಟ್ಟು ಅದನ್ನು ತೋರಿಸ್ತೀನಿ ತುಪ್ಪನ ಸವರ್ತಾ ಇದ್ದೀನಿ

ತೆಳ್ಳಗೆ ಬೇಕು ಅಂದರೆ ಈ ಥರ ಮಾಡ್ಕೋಬೋದು ಎಣ್ಣೆ ಕಾದಿದೆ ಕೈಗೆ ಒಂಚೂರು ನೀರು ಹಾಕೊಂಡ್ಬಿಟ್ಟು ಬಿಡ್ತಾ ಇದ್ದೀನಿ ಇದನ್ನ ಹೈಯಲ್ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ ಸ್ವಲ್ಪ ಸಿಮ್ಮಲ್ ಮಾಡಿದ್ರೆ ಗರ್ಗರಿಯಾಗಿ ಚೆನ್ನಾಗುತ್ತೆ ಹೈಯಲ್ ಮಾಡಿದ್ರೆ ಬೇಗ ಆಗ್ಬಿಡುತ್ತೆ ಆಮೇಲೆ ಬೆಂದಿರಲ್ಲ ಒಳಗಡೆ ಸಿಮ್ಮಲ್ ಮಾಡಬೇಕು ಡ್ರೈ ಹಾಕಿ ಒಂಚೂರು ಮಗಜ್ಬಿಟ್ಟು ಒಂಚೂರು ತುಪ್ಪ ಸವರ್ತಾ ಇದ್ದೀನಿ ಇದು ಎಣ್ಣೆಲಿ ಹಾಕಿರೋದು ಫ್ರೈ ಮಾಡ್ತಾ ಇರೋದು ಮೀನಲ್ಲ ಅದು ಮೇಲೆ ಎಲ್ಲ ತುಪ್ಪ ಆಗಿದೆ ಇವಾಗ ತವೆಗೆ ಒಂಚೂರು ತುಪ್ಪನ ಹಾಕ್ತಾ ಇದ್ದೀನಿ ಈ ತರ ಯಾಕೆಂದ್ರೆ ಅಡಿಲು ಆಗ್ಲಿ ಅಂತ ಹೇಳ್ಬಿಟ್ಟು ಇದು ಡೀಪ್ ಫ್ರೈದ ಆಯ್ತು ಗರ್ಗರಿಯಾಗಿದೆ ನೋಡಿ ಒಳಗಡೆ ಸಾಫ್ಟ್ ಆಗಿ ಮೇಲ್ಗಡೆ ಗರ್ಗರಿಯಾಗಿದೆ, ತುಂಬ ತುಂಬಾ ಚೆನ್ನಾಗಿದೆ ಆಗಿದೆ ಇದು